ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇದು ನಮ್ಮಮ್ಮ ಮನೆಗೆ ಬಂದು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವಾಗ ನಾನು, ನಮ್ಮಮ್ಮ, ನಮ್ಮ ಮನೆಯವರು ಮೂರು ಜನ ಗೋಲ್ಡ್ ಶಾಪಿಂಗ್ ಹೋಗ್ತಾ ಇದ್ದೀವಿ. ಏನಿಲ್ಲ, ನಾನು ಹೇಳಿದ್ನಲ್ಲ, ಈ ಚೈನ್ನ ಹಾಕ್ಬಿಟ್ಟು, ಇದು ನನ್ನ ಹಳೆ ಮಾಂಗಲ್ಯ ಚೈನ್. ಸೊ ಇದು ಹಾಕ್ಬಿಟ್ಟು ಹೊಸದು ಮಾಡಿಸಿದ್ದೀನಿ ಅಂತ ಹೇಳಿದ್ನಲ್ಲ, ಅದು ಇಸ್ಕೊಬಿಟ್ಟು ಬರೋಕ್ಕೆ ಹೋಗ್ತಾಯಿದ್ದೀವಿ. ನಮ್ಮಮ್ಮನೂ ಹಂಗೆ ಓಲೆ ಚೇಂಜ್ ಮಾಡ್ಕೋತಾರಂತೆ. ಹೌದು. ಸೊ ನೋಡೋಣ ಅಲ್ಲಿಗೆ ಹೋಗ್ಬಿಟ್ಟು ಏನೇನಾಗುತ್ತೆ ಅಂತ. ಸೊ ಸದ್ಯಕ್ಕೆ welcome back. ಹೊಸದಾಗಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲೇ ಕಾಣ್ತಾರಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವ್ಲಾಗ್ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ವ್ಲಾಗ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸಿ. ತುಂಬ ದಿನ ಆಗಿದೆ ನಾನು ಇಲ್ಲಿಗೆ ಬಂದು ಗೋಲ್ಡ್ ಶಾಪ್ ಮಾಡಿ. ಸೊ ನೋಡೋಣ ಇವತ್ತು ಚೈನ್ ರೆಡಿ ಇದೆಯಾ, ತಗೊಬಂದಿದ್ದಾರಾ ಇಲ್ವಾ ಏನು ಅಂತ ನೋಡಿಬಿಟ್ಟು ಆಮೇಲೆ ನಿಮ್ಮ ಜೊತೆ ಅಪ್ಡೇಟ್ ಮಾಡ್ತೀನಿ. ನಮ್ಮಮ್ಮ ಇವತ್ತು ನನಗೆ ಬ್ರೇಸ್ಲೆಟ್ ಕೊಡಿಸ್ತಾ ಇದ್ದಾರೆ.
ಅದೊಂದೇ ಬಾಕಿ ಆಗಿತ್ತು ಫ್ರೆಂಡ್ಸ್, ಅದೊಂದು ಬಿಟ್ಟಿದ್ದಾಳೆ.
ನಮ್ಮ ಮನೆಯವ್ರು ನನಗೆ ಇವತ್ತು ಜುಮ್ಕಿ ಕೊಡಿಸ್ತಾರೆ.
ಏ ಬೇಡ ಕಣಪ್ಪ, ಇದು ಕೊಡ್ಸಪ್ಪ ಡೈಮಂಡ್ದು.
Diamond necklace.
ಅಲ್ಲಿ ನೋಡೋಳಂತಲ್ಲ, 1,80,000 ಏನೋ ಅಂತಲ್ಲ, ಅದನ್ನೇ ಕೊಡ್ಸಪ್ಪ ತೆಗಿ.
ಬೇಡ, ಇಲ್ಲೇ ಕೊಡಿಸಿ, ನಮ್ಮ ಅಣ್ಣ ಒಂಚೂರು ಡಿಸ್ಕೌಂಟ್ ಮಾಡ್ತಾರೆ. ದೇವಣ್ಣ. ಓಕೆ ಫ್ರೆಂಡ್ಸ್, ಹುಣಸೂರಲ್ಲಿ ಇದ್ದೀವಿ ಇವಾಗ. ಬೇಗನೆ ಹೋಗ್ತಾ ಇದ್ದೀವಿ. ಸುಬ್ಬು ಮಲಗಿದ್ದ. ನಮ್ಮ ಅತ್ತಿಗೆ ಎದ್ರೆ ಸ್ನಾನ ಮಾಡಿಸ್ತೀನಿ ಅಂದರು. ಅಂದರೆ ಅವನಿಗೆ ಚಿಕ್ಕ ವಯಸ್ಸಿಂದ ನಮ್ಮ ಅತ್ತಿಗೆನೇ ಸ್ನಾನ ಮಾಡಿಸಿರೋದು ಅಲ್ಲಮ್ಮ? ನಮ್ಮಮ್ಮ ತಲೆಗಾದರೆ ನಮ್ಮಮ್ಮ ಮಾಡಿಸೋರು, ಮೈಗಾದರೆ ನಮ್ಮ ಅತ್ತಿಗೆ ಮಾಡಿಸೋರು. ಇವತ್ತು ಅವರೇ ಮಾಡಿಸ್ತಾರೆ. ಯಶುನು ನಮ್ಮ ಅಪ್ಪ ಜೊತೆ ಇದ್ದ.
ಶುರು ಸ್ನಾನ ಆಮೇಲೆ ಮಾಡ್ಕೋತೀನಿ ಅಂತ.
ಅದಕ್ಕೆ ಅಷ್ಟರಲ್ಲಿ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಹೋಗ್ತಿದ್ವಿ. ಹೌದು, ನಮ್ಮಮ್ಮ ಮಕ್ಳಿಗೆ ಮಾತ್ರ ಬಟ್ಟೆ ಕೊಡಿಸಿದ್ದಾರೆ ಫ್ರೆಂಡ್ಸ್. ನನಗೆ ಬಟ್ಟೆ ಕೊಡಿಸಿಲ್ಲ.
ಬಟ್ಟೆ ಅಂಗಡಿಗೆ ಮುಳುಗಿದಾಳೆ ಫ್ರೆಂಡ್, ಹೇಳಿದ್ರೆ ಕೇಳೋದಿಲ್ಲ ಅವಳು.
ಕೊಡಿಸಿಲ್ಲ ಫ್ರೆಂಡ್ಸ್.
ಬಟ್ಟೆ ಅಂಗಡಿನೇ ಐತೆ.
ಓಯ್ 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 ಓಯ್.
ಇದೇವ ನೀವು?
ನಮ್ಮೂರಲ್ಲಿ ಹಂಗೆ ಒಂದು ಸ್ವಲ್ಪ ಡೈರೆಕ್ಟ್ ಡೈರೆಕ್ಟೇ ಬರೋದು.
ಏನ ಪೆಟ್ರೋಲ್ ಬಂಕ್ ಎಲ್ಲ ಓಡಾಯ್ತದ ತಲೆಯಲ್ಲಿ ನರಿಯಾಟ ಜನ.
ಅತ್ತೆ ಎಳೆಯೋ ಕೈಯಷ್ಟು. ಸೊ ತುಂಬ ದಿನ ಆದಮೇಲೆ ನಾನು ಈ ಶಾಪಿಗೆ ಬಂದಿರೋದು. ಸೊ ಬಂದ ತಕ್ಷಣ ಅಲ್ಲಿ ಹೊಸ ಡಿಸೈನ್ಸ್ ಏನೇನಿದೆ ಅದೆಲ್ಲ ನೋಡ್ತಾ ಇದ್ದೆ. ಸೊ ಡೀಟೇಲಾಗಿ ಹೇಳ್ತಾರೆ, ಅಂದರೆ ನಮ್ಗೆ ಗೊತ್ತಿರೋ ಶಾಪೇ ಆಗಿರೋದ್ರಿಂದ ಎಲ್ಲ ನೀಟಾಗಿ ಹೇಳ್ತಾರೆ, ಹೊಸ ಡಿಸೈನ್ ತೋರಿಸ್ತಾರೆ. ಸೊ ಈ ಹ್ಯಾಂಗಿಂಗ್ ಬಂದು ನಿಮಗೆ 10 ಗ್ರಾಮ್ಸ್ ಸಮಥಿಂಗ್ ಬರುತ್ತೆ. ಚೆನ್ನಾಗಿತ್ತು ಡಿಸೈನ್ ಅಂತೂ, ನಂಗೆ ಇಷ್ಟ ಆಯಿತು ಅದು ಡಿಸೈನು. ಮತ್ತು ಚಾಂದ್ಬಲಿಗಳು ಒಂದು 8 ಗ್ರಾಮ್ಸಿಂದನೂ ಇತ್ತು, ತುಂಬ ಚೆನ್ನಾಗಿತ್ತು. ಹೊಸ ಹೊಸ ಥರ ಹ್ಯಾಂಗಿಂಗ್ಸ್ ಎಲ್ಲ ಬಂದಿತ್ತು. ಸೊ ನಾನು ಅಣ್ಣ ಬರೋದಕ್ಕಿಂತ ಮುಂಚೆ ಇದನ್ನು ನೋಡ್ತಾ ಇದ್ದೆ. ಸೊ ಅದನ್ನೇ ಹಾಗೆ ಕ್ಯಾಪ್ಚರ್ ಮಾಡಿಕೊಂಡೆ. ಆಮೇಲೆ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನನಗೆ ಒಂಥರ ಶಾಕ್ ಆಗೋಯ್ತು, ನನ್ನ ಮಾಂಗಲ್ಯ ಚೈನ್ ಅಷ್ಟೊಂದು ರೇಟ್ ಆಗೋಯ್ತಾ ಅಂತ. ಯಾಕಂದರೆ ನಾನು ಅರೌಂಡ್ ಅಡಿಷ್ನಲ್ ಆಗಿ ಒಂದು 70,000 ಟು 80,000 ಆಗ್ಬೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಅದು 1,50,000 ಒಳಗಡೆ ಆಗಿಬಿಟ್ಟಿದೆ. ಸೊ ಅದಕ್ಕೆ ನಾನು ಶಾಕಾಗಿ ಹಂಗೆ ಕುತ್ಕೊಬಿಟ್ಟೆ, ಆ ಥರ ಆಯಿತು. ಆಮೇಲೆ ಅಮ್ಮ ಒಂದು ಸ್ಟಡ್ ತೊಗೊಂಡ್ರು, ಅದನ್ನು ನಾನು ತೋರಿಸ್ತಾ ಇದ್ದೀನಿ. ಅಮ್ಮ ತೊಗೊಂಡಿದ್ದ ಸ್ಟಡ್ಡು ಇಲ್ಲಿಲ್ಲ. ನೆಕ್ಸ್ಟು ನಾನು ಅಮ್ಮ ಮನೆಗೆ ಹೋದಾಗ ತೋರಿಸ್ತೀನಿ, ಯಾಕಂದರೆ ನಾನು ಅವತ್ತೇ ಗೋಲ್ಡ್ ಶಾಪ್ಗೆ ಹೋಗಿ ಮತ್ತೆ ಊಟ ಮಾಡ್ಕೊಂಡು ವಾಪಸ್ ಬಂದಿದ್ದರಿಂದ ಅದೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಇದೊಂದು ಸ್ಟಡ್ ಇಷ್ಟ ಆಗಿತ್ತು ಅಮ್ಮಂಗೆ, ಇದು ತಗೊಳ್ಳಿ ಅಂದೆ. ಬಟ್ ಅಮ್ಮ ಸ್ವಲ್ಪ ದೊಡ್ಡದಾಗಬೇಕು ಅಂತ ಹೇಳಿ ದೊಡ್ಡ ಸ್ಟಡ್ ತೊಗೊಂಡ್ರು. ಹಾಗೆ ಇದೊಂದು ಚೈನ್ ಇಷ್ಟ ಆಯಿತು, ಲೈಟ್ ವೇಟ್ ಇತ್ತು, ಡೈಲಿ ವೇರ್ ಇತ್ತು. ಬಟ್ ಇದು ಯಾರೋ ಆರ್ಡರ್ ಕೊಟ್ಟಿದ್ದಂತೆ. ಸೊ ನನಗೂ ನೆಕ್ಸ್ಟ್ ಇದೇ ಥರ ಮಾಡಿಸ್ಕೊಡಿ ಅಂತ ಹೇಳ್ಬಿಟ್ಟು ಬಂದೆ. ಸೊ ಇದು ಅರೌಂಡ್ ಒಂದು 6 ಗ್ರಾಮ್ಸ್ ಇತ್ತು ಅಷ್ಟೇ. ಸೊ ಫ್ರೆಂಡ್ಸ್, welcome back. ನಾನು ಊರಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ. ಸೊ ಅದೆಷ್ಟು ಕ್ಲಿಪ್ಪಿಂಗ್ ಬಂದಿದೆಯೋ ನಂಗೆ ಗೊತ್ತಿಲ್ಲ. ಸೊ ಈ ವ್ಲಾಗಲ್ಲಿ ಆ್ಯಡ್ ಮಾಡ್ತೀನಿ. ಸೊ ಟೈಮ್ ಆಗಿದೆ 6:30. ಸೊ ನಾವು ಬಂದಿದ್ದು 6 ಗಂಟೆ ಕರೆಕ್ಟಾಗಿ ಬಂದ್ವಿ. 6 5:50ಏನೋ ಆಗಿತ್ತು. ಸೊ ನಾವು ನಿನ್ನೆ ಇಲ್ಲಿ ಬಿಟ್ಟಿದ್ದೆ 5:10ಕ್ಕೆ. ನಮ್ಮಮ್ಮ ಮತ್ತು ನಮ್ಮ ಅತ್ತಿಗೆ ಇಲ್ಲಿ ಒಂದು ಫಂಕ್ಷನ್ ಮೇಲೆ ಬಂದಿದ್ದರು. ಸೊ ಅವ್ರನ್ನ ಕರ್ಕೊಂಡು ಅವರು 2 ಡೇಸ್ ಇದ್ದರು. ಬಟ್ ನಂಗೆ ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ, ಏನೇನೋ ಟೆನ್ಷನ್, ಕೆಲಸ ಅದ್ರ ಮಧ್ಯ. ಸೊ ಅದಾದಮೇಲೆ ನಿನ್ನೆ ನಾವು ಇಲ್ಲಿಂದ 5:10, 5:20ಗೇನೋ ಹೋದ್ವಿ. ಸೊ ಅಲ್ಲಿಗೆ ರೀಚ್ ಆಗೋದೇ 7:30 ಆಗಿತ್ತು. ಆ್ಯಂಡ್ ಅದಾದಮೇಲೆ ನಾನು ಹೋಗಿದ್ದ ರೀಸನೇ ಇದು, ಚೈನ್ ತೊಗೊಬಿಟ್ಟು ಬರಬೇಕು ಅಂತ. ಸೊ ಏನಾಯಿತು ಅಂತ ಹೇಳೋಣ ಅಂತ ವ್ಲಾಗ್ ಸ್ಟಾರ್ಟ್ ಮಾಡಿದೆ ಇವಾಗ. ಏನಾಯಿತು ಅಂದರೆ, ಚೈನ್ ರೆಡಿ ಇದೆ. ಚೈನ್ ಫಾರ್ಮ್ ಅಂದರೆ ನಾನು ಏನು ಹೇಳಿದೆ ಅದೇ ಥರ ಬಂದಿದೆ. ಬಟ್ ಅದು ಮಾಪ್ ಇನ್ನೂ ಅಡ್ಜಸ್ಟ್ ಮಾಡಿಲ್ಲ. ಸೊ ಮಾಪ್ ಹಾಕಿಲ್ಲ ಮತ್ತು 916 ಹಾಲ್ ಮಾರ್ಕ್ ಹಾಕಿರಲಿಲ್ಲ. ಸೊ ಅದಕ್ಕೆ ಅದು ಮಂಗಳವಾರ ಕೊಡ್ತೀವಿ ಅಂತ ಹೇಳಿದರು. ಮಂಗಳವಾರ ಅವರೇ ಬಿಡ್ತಿಗೆ ತಂದು ಕೊಡ್ತಾರೆ. ಬಟ್ ನನಗೆ ಅಲ್ಲಿವರೆಗೂ ಅಲ್ಲೇ ವೇಟ್ ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ. ಹಬ್ಬದ ಟೈಮು ಶಾಪ್ ಹತ್ರ ಇರಲೇಬೇಕಾಗಿದ್ದರಿಂದ ಬಂದುಬಿಟ್ಟೆ. ಅಲ್ಲಿಗೆ ಹೋಗಿ ಬಂದು ಶಾಪ್ ಹತ್ರ ಹೋಗಿ ಮತ್ತೆ ಮನೆಗೆ ಬಂದ್ವಿ. ಸೊ ನಾಳೆ ಫುಲ್ ಟೈಮ್ ಶಾಪ್ ಹತ್ರನೇ ಕಳಿಬೇಕು. ಮತ್ತು ಇನ್ನು ನಾವು ಯುಗಾದಿ ಹಬ್ಬಕ್ಕೆ ಏನೂ ಶಾಪಿಂಗ್ ಮಾಡಿಲ್ಲ. ಸೊ ನಂಗಲ್ದಿದ್ರು ನಮ್ಮ ಸುಬ್ಬುಗೂ ರೆಡಿಯಾಗಿದೆ, ನಮ್ಮ ಮನೆಯವ್ರಿಗೂ ಯಶುಗೂ ಮಾಡಬೇಕು. ಅದಲ್ಲದೆ ನಮ್ಮಮ್ಮ ನಮ್ಮಣ್ಣ ಎಲ್ಲ ಮಕ್ಳಿಗೆ ಅಂತ ಬಟ್ಟೆಗೆ ದುಡ್ಡು ಕೊಟ್ಟಿದ್ದಾರೆ, ಅವ್ರಿಗೆಲ್ಲ ಕೊಡಿಸ್ಬೇಕು. ಸೊ ಅಷ್ಟು ಫ್ರೆಂಡ್ಸ್. ಮತ್ತು ಇವಾಗಂತೂ ಗೋಲ್ಡ್ ರೇಟ್ ಇವತ್ತು ಎಷ್ಟಿದೆ ಅಂದರೆ 6,540 ರೂಪಾಯಿ ಇದೆ ಇವತ್ತು ಗೋಲ್ಡ್ ರೇಟು. ಸೊ ನಾವು ಅತ್ತೆಗೆ ತಗೊಳಾಗ 6,060 ರೂಪಾಯಿ ಇತ್ತು. ಯಾಕಂದರೆ ನಾನು ಅವತ್ತು ಗೋಲ್ಡ್ ಸ್ಕೀಮ್ ಹಾಕಿದ್ದೀನಿ MS ಗೋಲ್ಡಲ್ಲಿ ಅಂತ ಹೇಳಿದೆ ಅಲ್ವಾ. ಅವಾಗ ನಾನು 1 ಗ್ರಾಮ್ಗೆ ಎಷ್ಟಾಗುತ್ತೋ ಅಷ್ಟು ಪೇ ಮಾಡಿದ್ದೆ. 6,000 ರೂಪಾಯಿ ಸ್ಕೀಮ್ ತಗೊಂಡಿದ್ದೆ. ಅದರಲ್ಲಿ 990 ಮಿಲಿ, 990, 10 ಮಿಲಿ ಕಡಿಮೆ 1 ಗ್ರಾಮ್ ಗೋಲ್ಡ್ ಅವ್ರ ಬುಕ್ಕಲ್ಲಿ ಬರೆದಿದ್ರು. ಬಟ್ ಇವಾಗ ವಿತಿನ್ 120 ಡೇಸ್ ಅನ್ಕೋತೀನಿ. ಸೊ 600 ರೂಪಾಯಿ ಜಾಸ್ತಿ ಆಗಿದೆ. ಸೊ ನನಗೆ ಒಂಥರ ಶಾಕ್ ಆಗೋಯ್ತು. ನಿನ್ನೆ ಇಲ್ಲಿಂದ ಹೋಗುವಾಗ 480, 6480 ಇತ್ತು. ಬಟ್ ಇವತ್ತು 540 ಏನೋ ಅದ, 6540. ಸೊ ಏನು ತಗೊಳ್ಳೋದು, ಏನು ಬಿಡೋದು? ಸೊ ಮೊದಲು ಮಾಡ್ಕೊಂಡಿರೋದೆಲ್ಲ ಲಾಭನೇ ಅಂತ ಅನಿಸುತ್ತೆ, ಅಂದರೆ ಲಾಭನೇ. ಈಗ ನಾನು ಲಾಂಗ್ ಚೈನ್ ತೊಗೊಂಡಾಗೆಲ್ಲ ಕಡಿಮೆನೇ ಇತ್ತು. ಮತ್ತು ನಾನು ಸಾಕಷ್ಟು ಜ್ಯುವೆಲ್ರೀಸ್ ತೊಗೊಂಡಿದ್ದೀನಿ, ಅದೆಲ್ಲ ಕಡಿಮೆನೇ ಇತ್ತು, ಲಾಭನೇ. ಬಟ್ ಇವಾಗ ತಗೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಮತ್ತು ಒಂದು ನಾವೇನು ಪ್ಲ್ಯಾನ್ ಮಾಡಿದ್ವಿ ಅಂತ ಅಂದರೆ, ಈ ಬಿಸ್ಕೆಟ್ಸ್ ಟೈಪ್ 100 ಗ್ರಾಮ್ಸ್ ಬಿಸ್ಕೆಟ್ ಪ್ಯೂರ್ ಅಂದರೆ 24 ಕ್ಯಾರೆಟ್ ಪ್ಯೂರ್ ಗೋಲ್ಡ್ ಬರುತ್ತಲ್ಲ, ಅಪರಂಜಿ ಚಿನ್ನ ಅಂತಾರಲ್ಲ, ಅದರಲ್ಲಿ 100 ಗ್ರಾಮ್ಸ್ದು ಬಿಸ್ಕೆಟ್ ತೆಗೆದಿಟ್ಬಿಟ್ರೆ ಅದಕ್ಕೆ ಸ್ವಲ್ಪ ಮಿಕ್ಸ್ ಮಾಡೇ ಮಾಡ್ತಾರೆ. ಯೂಶ್ವಲಿ ನಾವು ಜ್ಯುವೆಲ್ರೀಸ್ ಯಾವುದೇ ಡಿಸೈನ್ ಇಲ್ದಾಗ ಅದಕ್ಕೆ ಸ್ವಲ್ಪ ತಾಮ್ರ ಮಿಕ್ಸ್ ಮಾಡ್ತಾರೆ. ಸೊ ಅದನ್ನು ಯಾವಾಗಾದರೂ ಫ್ಯೂಚರಲ್ಲಿ ಯೂಸ್ ಮಾಡ್ಕೊಳ್ಳೋಣ ಅಂತ ಒಂದು ವರ್ಷದ ಹಿಂದೆಯೇ ನಾವು ಅದರಲ್ಲಿ ಇನ್ವೆಸ್ಟ್ ಮಾಡಿದ್ವಿ. ಸೊ ಅದು ಸ್ವಲ್ಪ ನಮಗೆ ಯೂಸ್ ಆಯಿತು. ಅದು ಇವಾಗಲೇ ನಾವು ಕರಗಿಸಲ್ಲ, ಯಾವಾಗಾದರೂ ಈ ಮಕ್ಕಳು ಮದುವೆ ಟೈಮ್ಗೆ ಕರಗಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನಾವು ಅವಾಗ ತಗೊಂಡಾಗ 5 ಲ್ಯಾಕ್ಸ್ ಸಮಥಿಂಗ್ ಏನೋ ಇತ್ತು. ಬಟ್ ಇವಾಗ ಸ್ವಲ್ಪ ಜಾಸ್ತಿನೇ ಬೆಲೆ ಬಾಳುತ್ತೆ ಮತ್ತು ಯೂಸ್ ಆಯಿತು ನಮಗೆ. ಆ ಸೇವಿಂಗ್ ಟಿಪ್ ಏನಿದೆ ಅದು ಸಖತ್ತು ಯೂಸ್ ಆಯಿತು. ಏನು 24 ಕ್ಯಾರೆಟ್ ಇರುತ್ತೆ, ಅದಕ್ಕೆ ಅಪ್ ಟು ನಾವು 10 ಟು 15 ಗ್ರಾಮ್ಸ್ವರೆಗೂ ತಾಮ್ರ ಹಾಕ್ಕೊಂಡು ನಮ್ಗೆ ಬೇಕಾಗಿರೋ ಡಿಸೈನ್ ಮಾಡಿಸ್ಕೋಬೋದಂತೆ. ಸೊ ನನಗೂ ಇನ್ನು ಅದು ಬಿಸ್ಕೆಟ್ ಮಾತ್ರ ನಾವು ಇಟ್ಕೊಂಡಿರೋದು. ಸೊ ಅದಕ್ಕೆ ಮಿಕ್ಸ್ ಮಾಡಿ ಅಭ್ಯಾಸ ಅಥವಾ ರೂಢಿ ಅಥವಾ ಎಕ್ಸ್ಪೀರಿಯೆನ್ಸ್ ಇಲ್ಲ. ಮಾಡಿದ್ರೆ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವಾಗ ನಾನು ಚೇಂಜ್ ಮಾಡೋಕ್ಕೆ ಹಾಕಿದ್ದು, ಲಕ್ಕೀಲಿ ನಾನು ಚೇಂಜ್ ಮಾಡೋಕ್ಕೆ ಹಾಕಿದ್ದಾಗ ರೇಟ್ ಬಂದು 5800 16ನೋ 19 ಇತ್ತು, 5860, 5890 ಇತ್ತು. ಸೊ ಇವಾಗ ರೇಟಿಗೆ ಕಂಪೇರ್ ಮಾಡಿದ್ರೆ 600 to 700 save ಆಯಿತು ಅಂತಲೇ ಹೇಳ್ಬೋದು. ಸೊ ಆವಾಗ ನಾನು ಚೇಂಜ್ ಮಾಡೋಕ್ಕೆ ಹಾಕಿದ್ದು. ಸೊ ಕಂಪ್ಲೀಟ್ಲಿ ನನಗೆ per gram 600 to 700 save ಆಗಿದೆ. ಸೊ ಚೈನ್ ಮಂಗಳವಾರ ಬರುತ್ತೆ ಅಂತ ಹೇಳಿದ್ದಾರೆ. ಹಬ್ಬಕ್ಕೆ ಹಾಕೊಳ್ಳೋಣ ಅಂದ್ಕೊಂಡೆ, ಅದು ಒಂದು ಡಿಸಪಾಯಿಂಟ್ಮೆಂಟ್ ಆಯಿತು. ಬಟ್ it's okay, weight ಮಾಡೋಣ ಅಂತ ಅಂದ್ಕೊಂಡು. ಮತ್ತು ಇನ್ನೊಂದು ಥಿಂಗ್, ನಮ್ಮ ಅಮ್ಮ ನಮ್ಮ ಮನೆಯವ್ರಿಗೆ ಮತ್ತು ನಮ್ಮಮ್ಮ ಒಂದು ಓಲೆ ತೊಗೊಂಡ್ರು. ಓಲೆನ ನಾನು ವಿಡಿಯೋ ಎಡಿಟ್ ಮಾಡುವಾಗ ಮೆನ್ಷನ್ ಮಾಡಿರ್ತೀನಿ. ಮೇ ಬಿ ಅದನ್ನು ರೆಕಾರ್ಡ್ ಮಾಡಿದ್ದೀನೋ ಇಲ್ವೋ ಗೊತ್ತಿಲ್ಲ. ಅಮ್ಮ ಒಂದು 5 ಗ್ರಾಮ್ಸ್ದೇನೋ ಓಲೆ ತೊಗೊಂಡ್ರು. ಅವ್ರಿಗೆ ಬೇಕಿತ್ತು ಡೈಲಿ ವೇರ್, ಅಂದರೆ ಎಲ್ಲಾದರೂ ಹೋಗೋಕ್ಕೆ ಬರೋಕ್ಕೆ ಬೇಕು ಅಂತ ಹೇಳಿ 5 ಗ್ರಾಮ್ಸ್ದು ಓಲೆ ತೊಗೊಂಡ್ರು. ಆ್ಯಂಡ್ ಅದಾದಮೇಲೆ ಸೊ ನಮ್ಮ ಅತ್ತೆಗೆ ಒಂದು ವಂಕಿ ಉಂಗುರ ಬೇಕಾಗಿತ್ತು ಅಂತ ಸುಮಾರು ದಿನದಿಂದ ಹಿಂಸೆ ಕೊಡ್ತಾಯಿದ್ರು ಗೈಸ್. ಸೊ ತಗೊಬಿಟ್ಟು ಬಂದಿದ್ದೀನಿ. ನಮ್ಮ ಅತ್ತೆಗೆ ತಂದಿದ್ದೀನಿ ಅಂತ ಹೇಳಿಲ್ಲ ನಾನು ಇನ್ನು. ನೋಡೋಣ ಅವ್ರು ರಿಯಾಕ್ಟ್ ಹೆಂಗೆ ಮಾಡ್ತಾರೆ ಅಂತ. ಸೊ ಇದು ಬಂದು 3 ಗ್ರಾಮ್ 700 ಮಿಲಿ ಏನೋ ಇದೆ. ಸೊ ಇದು ಪೂರ್ತಿ ಅಮೌಂಟ್ ನಾನು ಹಾಕಿಲ್ಲ. ನಮ್ಮ ಅತ್ತೆದು ನಾರ್ಮಲ್ ಚಿನ್ನದು ಒಂದು ಜುಮ್ಕಿ ಇತ್ತು, ಅದೇನೋ 2.5 ಗ್ರಾಮ್ಸ್ ಏನೋ ಇತ್ತು. ಅಂದರೆ ಅದು ಹವಳ ಎಲ್ಲ ಇತ್ತು, ಅದನ್ನು ಕಟ್ ಮಾಡಿದ್ಮೇಲೆ 2.5 ಗ್ರಾಮ್ಸ್ ಏನೋ ಆಯಿತು. ಅದ್ರ ಮೇಲೆ ನಾನು ಇದಕ್ಕೆ 14,000 ರೂಪಾಯಿ ಪೇ ಮಾಡಿದ್ದೀನಿ ಫ್ರೆಂಡ್ಸ್. ಸೊ ಚೆನ್ನಾಗಿದೆ, 916 1K ring ಬೇಕು ಅಂತ ತುಂಬ ದಿನದಿಂದ ಕೇಳ್ತಾಯಿದ್ರು. ಸೊ ಅದಕ್ಕೆ ಈ ಉಂಗುರ ತಗೊಬಿಟ್ಟು ಬಂದಿದ್ದೀನಿ. ಸೊ ಕೊಡ್ತೀನಿ ನಮ್ಮ ಅತ್ತೆಗೆ ಇದನ್ನು, ತಗೊಬಂದಿಲ್ಲ ಅಂತ ಹೇಳಿದ್ದೀನಿ ಫೋನ್ ಮಾಡಿಬಿಟ್ಟು. ಸೊ ನೋಡೋಣ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ. ಸೊ ಇದು ಅವರು ಇಯರಿಂಗ್ಸ್ ಕೊಟ್ಟಿದ್ರು, ಅದ್ರ ಮೇಲೆ ನಾನು 14,000 16,000 ಏನೋ ಅಣ್ಣ ಹೇಳಿದ್ರು, ನಾನು 14,000 ಸ್ವಲ್ಪ ಪೇ ಮಾಡಿದೆ ಅಷ್ಟೇ. ಸೊ ಅಷ್ಟೇ, ಮಂಗಳವಾರ ಅವರೇ ಚೈನ್ ತೊಗೊಬಂದು ಡೆಲಿವರಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ಹಬ್ಬಕ್ಕೆ ಹಾಕೋಬೇಕು ಅನ್ನೋದು ಆಸೆ ತುಂಬ ಇತ್ತು. ಬಟ್ ನಾನೇ ಲೇಟ್ ಮಾಡಿದೆ, ನಾನೇ ಹೋಗೋಕ್ಕಾಗಿಲ್ಲ, ಟೈಮ್ ಸಿಕ್ಕಿರಲಿಲ್ಲ ನನಗೆ. ಮತ್ತು ಅವರು ಪಾಪ ಬಿಡದಿಗೆ ಬಂದು ಕಲೆಕ್ಟ್ ಮಾಡ್ಕೋತೀವಿ ಅಂದರೆ ತುಂಬ ಹೇಳಿದ್ರು. ಬಟ್ ನನಗೆ ಅವ್ರನ್ನ ಕರ್ಸ್ಕೊಳ್ಳೋದು ಇಷ್ಟ ಇರಲಿಲ್ಲ. ಜೊತೆಗೆ ನಾನೇ ಹೋಗಿ ಅಲ್ಲಿ ಇನ್ನೂ ಏನೇನೋ ಪರ್ಚೇಸ್ ಮಾಡಬೇಕಾಗಿತ್ತು, ಮತ್ತು ನನ್ನ ಆರ್ಡರ್ಸ್ ಏನೇನೋ ಇತ್ತು ಕೊಡಬೇಕಾಗಿತ್ತು, ಅದೆಲ್ಲ ಹೇಳಬೇಕಾಗಿತ್ತು. ಅದಕ್ಕೆ ನಾನೇ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಫೈನಲಿ ಹೋಗ್ಬಿಟ್ಟು ಬಂದೆ. ಮತ್ತು ನಮ್ಮಮ್ಮ ಇನ್ನೇನು ನಮ್ಮದು 10th anniversary, ಮದುವೆಗೆ 10 ವರ್ಷ ಆಗ್ತಾಯಿದೆ. ಸೊ ಅದಕ್ಕೆ ನಮ್ಮಮ್ಮ ನಮ್ಮಿಬ್ರಿಗೂ ಒಂದು ಗಿಫ್ಟ್ ಕೊಡೋಕ್ಕೆ ಅಂತ ಅದನ್ನು ಆರ್ಡರ್ ಕೊಟ್ಟಿದ್ದೀವಿ. ಅಮ್ಮ ಕೊಡಿಸ್ತಾ ಇರೋದು ಅದು ಆರ್ಡರ್ ಕೊಟ್ಟಿದ್ದೀವಿ. ಅದು ಆ್ಯನಿವರ್ಸರಿಗೆ ಅಮ್ಮನೇ ಕೊಡ್ತಾರೆ, ಅವಾಗ ತೋರಿಸ್ತೀನಿ ನಿಮಗೆ ಏನು ಅಂತ ಹೇಳಿ. ಅಷ್ಟೇ ಫ್ರೆಂಡ್ಸ್ ಈ ವ್ಲಾಗು. ನೆಕ್ಸ್ಟ್ ಹಂಗೆ ಕಂಟಿನ್ಯೂ ಮಾಡ್ತೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನಮ್ಮಮ್ಮ ಸ್ಟಾರ್ಟಿಂಗ್ ನಂಗೆ ಮಾತ್ರ, ನಮ್ಮ ಮನೆಯವ್ರಿಗೆ ಮಾತ್ರ, ನಂಗೆ ಬೇಡ ಅಂತ ಹೇಳಿದ್ರು. ರೀ, ನಿಮ್ಮ ಅತ್ತೆ ಕೊಡಿಸ್ತಾರೋ ಗಿಫ್ಟ್ ಬಗ್ಗೆ ಏನು ಹೇಳ್ತೀರಾ?
ನಾನೇನು ಬೇಡ ಅಂದೆ. ಅವರೇ ಇಲ್ಲಿ ತಗೊಳಪ್ಪ, ನನ್ನ ಮಗಳಿಗೆ ಮಾತ್ರ ಯಾವಾಗ ಕೊಡಿಸ್ತಾ ಇರ್ತೀನಿ, ನಿನ್ಗಾದ್ರೆ ಒಂದು ಸಾರಿ ಕೊಡ್ಸಿಲ್ಲ.
ಒಂದು ಸಾರಿ ಏನು ಕೊಡ್ಸಿಲ್ಲ?
ಅಂತ ಅಂದರು.
ಪದೇ ಪದೇ ಅಂದರೆ ಈ 10 ವರ್ಷ ಹೇಗಿರೋದಕ್ಕೆ ನನ್ನ ಜೊತೆ ನಮ್ಮಮ್ಮ ಗಿಫ್ಟ್
ನಮ್ಮ ಅತ್ತೆ ಗಿಫ್ಟ್ ಕೊಡ್ತಾರೆ.
ಕೊಡ್ತಾ ಇರೋದಂತೆ ಗೈಸ್ ನೋಡಿ. ಸೊ ನನಗೆ ಆಮೇಲೆ ನನಗಿಲ್ಲ, ನನಗೂ ಬೇಕು ಅಂತ ಹೇಳಿ ಇಬ್ರಿಗೂ ಒಂದೇ ಥರ ಅಂತ ಹೇಳಿ ಆರ್ಡರ್ ಕೊಟ್ಟಿದ್ದೀವಿ. ಏನು ಅಂತ ರಿವೀಲ್ ಮಾಡಲ್ಲ. ಸೊ ನೆಕ್ಸ್ಟು ನಾನು ಅಮ್ಮ ಕೊಡ್ತಾರಲ್ಲ ಆವಾಗ ಹೇಳ್ತೀನಿ. ಸೊ ಇಷ್ಟೇ ಗೈಸ್ ಇವತ್ತಿನ ವ್ಲಾಗು. ಇವತ್ತಿನ ರೇಟ್ಗೆ ಅದನ್ನು ಹಾಕಿರೋದು. ಸೊ ನೋಡೋಣ ಎಷ್ಟು ಗ್ರಾಮ್ ಆಗುತ್ತೆ ಏನಾಗುತ್ತೆ ಅಂತ. ಸೊ ಯೂಶ್ವಲಿ 1 ಗ್ರಾಮ್ ಚಿನ್ನ ತೊಗೊಂಡ್ರು, ಒಂದು ಏನೇ ತೊಗೊಂಡ್ರು ಮಾಡೋಕ್ಕೆ ಹಾಕ್ಬಿಟ್ಟು ತೊಗೊಂಡ್ರೆ ಗಟ್ಟಿ ಮುಟ್ಟಾಗಿ ಸ್ಟ್ರಾಂಗಾಗಿ ಬರುತ್ತೆ. ರೆಡಿ ಇರೋದು ತೊಗೊಂಡ್ರೆ ಏನಂದರೆ ತಿರ್ಪು ಚೆನ್ನಾಗಿದ್ದರೆ ಬೇಸ್ ಚೆನ್ನಾಗಿರಲ್ಲ, ಬೇಸ್ ಚೆನ್ನಾಗಿದ್ದರೆ ತಿರ್ಪು ಚೆನ್ನಾಗಿರಲ್ಲ, ವೀಕ್ ಆಗಿಬಿಡುತ್ತೆ ಅದು, ಮತ್ತು ಬೇಗ ಮುರಿಯೋದು ಬಗ್ಗೋದು ಇದೆಲ್ಲ ಆಗುತ್ತೆ. ಸೊ ಅದಕ್ಕೆ ಮಾಡಿಸ್ಬಿಟ್ಟೆ ತೊಗೋಬೇಕು. ನನ್ನ ಎಕ್ಸ್ಪೀರಿಯೆನ್ಸ್ ಪ್ರಕಾರ ನಾನು ಪ್ರತಿಯೊಂದೂ ಮಾಡಿಸ್ಬಿಟ್ಟೆ ತೊಗೊಂಡಿರೋದು. ಸೊ ನಿಮಗೂ ಹೇಳ್ತಾ ಇದ್ದೀನಿ ಅಷ್ಟೇ. ಮತ್ತು ನಾವು ಯೂಸ್ ಅಂದರೆ ನಾವು ಫಾಲೋ ಮಾಡಿದಂಥ ಟಿಪ್ ಏನಿತ್ತು, ಸೊ ಅದು ತುಂಬ ವರ್ಕ್ ಆಯಿತು ನನಗೆ. ಲೈಕ್ ಇವಾಗ 100 ಗ್ರಾಮ್ಸ್ ಬಿಸ್ಕೆಟ್ನ ತಗೊಂಡು ನೀವು ಅದನ್ನು ನೀವು ಬ್ಯಾಂಕಲ್ಲಿ ಇಟ್ಕೋಬೋದು ಅಥವಾ ನೀವು ಪ್ಲೆಡ್ಜ್ ಮಾಡ್ಬೋದು. ಬ್ಯಾಂಕಲ್ಲಿ ಪ್ಲೆಡ್ಜ್ ಮಾಡಿ ನಿಮ್ಮ ಕೆಲಸಗಳಿಗೆ ಯೂಸ್ ಮಾಡ್ಕೋಬೋದು. ನಿಮಗೇನು ರೇಟ್ ಇರುತ್ತೆ ಅದ್ರ ಡಬಲ್ ರೇಟ್ ನಮ್ಗೆ ಇವಾಗ ಸಿಕ್ತು ಅಂತಲೇ ಹೇಳ್ಬೋದು. ಸೊ ನಾವು ಅಷ್ಟೇ, ನಾವೇನು ಅದನ್ನು ಮನೇಲೇ ಇಟ್ಕೊಂಡು ಕೂತಿಲ್ಲ. ಸೊ 100 ಗ್ರಾಮ್ಸ್ ಬಿಸ್ಕೆಟ್ ಏನಿದೆ ಅದನ್ನು ಬ್ಯಾಂಕಲ್ಲಿ ಪ್ಲೆಡ್ಜ್ ಮಾಡಿ ನಮಗೇನು ಕಷ್ಟ ಆಯಿತೋ ಅದಕ್ಕೆ ನಾವು ಅಮೌಂಟ್ ಹಾಕ್ಕೊಂಡ್ವಿ. ಅದು ನಮ್ಮ ಹೆಸ್ರಲ್ಲೇ ಇರುತ್ತಲ್ವ, ನಮ್ಗೆ ಯಾವಾಗ ಬೇಕೋ ಅದನ್ನು ಆಚೆ ತೊಗೋಬೋದು, ನಮಗೇನು ಬೇಕೋ ಆ ಡಿಸೈನ್ ಮಾಡಿಸ್ಕೋಬೋದು. ಸೊ ನಾನು ಅಷ್ಟೇ, ಮಕ್ಕಳು ಮದುವೆ ಟೈಮ್ಗೆ ಅದನ್ನು ತೆಗಿಯೋಣ ಅಂತ ಹೇಳಿ ನಾನು ಹಂಗೆ ಇಟ್ಟಿದ್ದೀನಿ. ಆ್ಯಂಡ್ ಅದಾದಮೇಲೆ ಇನ್ನೊಂದು ತೊಗೋಬೇಕು, ಯಶುಗೊಂದು ಸುಬ್ಬುಗೊಂದು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಈ ರೇಟಲ್ಲಿ ಏನು ಮಾಡೋದು ಅಂತ ನನಗೂ ಕರೆಕ್ಟಾಗಿ ಐಡಿಯಾ ಇಲ್ಲ. ಸೊ ನಂದು ಸ್ವಲ್ಪ ಸ್ಮಾಲ್ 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 ಸೇವಿಂಗ್ಸ್ ಇರುತ್ತೆ. ಮತ್ತು ನನಗೆ ಜಾಸ್ತಿ ಯಾರಾದರೂ ಏನಾದರೂ ಕೊಟ್ಟಾಗ ಒಂದು ಚಿಕ್ಕ ಚಿಕ್ಕ ಕಾಯಿನ್ ಆಗಲಿ ತೆಗ್ದಿಟ್ಟಿರ್ತೀನಿ. ಸೊ ಆ ಥರ. ಸೊ ಇಷ್ಟೇ ಯೂಸ್ ಆಗುತ್ತೆ. ನೀವು ಕೂಡ ಈ ಟಿಪ್ಗಳನ್ನ ಫಾಲೋ ಮಾಡಿ. ಗೋಲ್ಡ್ಗಿರೋ ರೇಟ್ ಏನಕ್ಕೂ ಇಲ್ಲ. ನಾನು ತಗೊಂಡಾಗ 3800 ರೂಪಾಯಿ ಇತ್ತು ಲಾಂಗ್ ಹಾರ ತಗೊಂಡಾಗ. ಇವಾಗ ಅದ್ರ ಡಬಲ್ ಆಗೋಗ್ಬಿಟ್ಟಿದೆ ಅಲ್ವಾ? ಸೊ ಅದಕ್ಕೆ ಹೇಳ್ತಿದ್ದೀನಿ, ಇನ್ವೆಸ್ಟ್ ಮಾಡಿ. ನಮಗೆ ಏನು ಹಂಗೆ ಅಷ್ಟೊಂದು ಆಸೆ ಹಂಗೆಲ್ಲ ಹೆಲ್ಪ್ ಆಗುತ್ತೆ ಖಂಡಿತ. ಕಷ್ಟದಲ್ಲಿ ಬಂದಾಗ ಚಿನ್ನ ಖಂಡಿತ ಕೈ ಹಿಡಿಯುತ್ತೆ. ಸೊ ಈವನ್ ನನಗೂ ಕೂಡ ಹಾಗೆ ಆಯಿತು. ಅದೇ ಓನ್ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಸಾವಿರ ಜನ ಸಾವಿರ ಥರ ಹೇಳ್ಬೋದು, ನಮಗೆ ಹಾಕೊಳ್ಳೋಕೆ ಇಷ್ಟ ಇಲ್ಲ, ನಮಗೆ ಹಾಗೆ ಹೀಗೆ ಅಂತ. ಬಟ್ ಅದೇ ನಾನು ಏನು ಹೇಳ್ತಾ ಇದ್ದೀನಿ, ಕಷ್ಟಕ್ಕಾಗತ್ತೆ ಅಥವಾ ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ ತುಂಬ ಒಳ್ಳೆಯದು ಅಂತ, ಅದೇ ನಿಜ ಅಂತಲೇ ಹೇಳ್ಬೋದು. ಸೊ ನಾನಿವಾಗ ಆವಾಗ 100 ಗ್ರಾಮ್ಸ್ ಏನು ತೊಗೊಂಡಿರ್ತೀನಿ, ಅದು ಇವಾಗ 200 ಗ್ರಾಮ್ಸ್ ಬೆಲೆ ಬಾಳುತ್ತೆ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಇನ್ವೆಸ್ಟ್ ಮಾಡಿ. ಸ್ಮಾಲ್ ಸ್ಮಾಲ್ ಇನ್ವೆಸ್ಟ್ಮೆಂಟು ಕೂಡ ನಿಮಗೆ ಮುಂದಿನ ದಿನ ಬಿಗ್ ಅಂತ ಅನಿಸೇ ಅನಿಸುತ್ತೆ. ಸೊ ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. And thanks for watching. ನಮಸ್ಕಾರ.